ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರಿ. ರಾಮದುರ್ಗ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವಿದ್ಯಾಪ್ರಸಾರಕ ಸಮಿತಿಯ ಸಿ ಡಿ ಹಲ್ಯಾಳ್ ಹೈಸ್ಕೂಲ್ನಲ್ಲಿ ನಿನ್ನೆ ಭಾರತೀಯ ಭೂಸೇನಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿದ್ಯಾಪ್ರಸಾರಕ ಸಮಿತಿಯ ಅಧ್ಯಕ್ಷ ಟಿ ದಾಮೋದರ್ ಅವರು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಿವೃತ್ತ ಪ್ರಾಂಶುಪಾಲರಾದ ಎಸ್.ಎಂ. ಸಕ್ರಿ, ಪ್ರೊಫೆಸರ್ ಮಂಜುಳಾ ಹಾಗೂ ಸಿ ಡಿ ಹಲ್ಯಾಳ್ ಹೈಸ್ಕೂಲ್ನ ನಿವೃತ್ತ ಶಿಕ್ಷಕರಾದ ಪುರುಷಾಕಾರಿ ಶಶಪ್ನವ್ರು ಹಾಗೂ ಅರವಟ್ಗಿ ಗುರುಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಮಾಜಿ ನಿವೃತ್ತ ಸೈನಿಕ ಪುಂಡಲೀಕ್ ನಡಗಡ್ಡಿಯವರು ಕೂಡ ತಾವು ಕಲಿತಂಥ ಸಿ ಡಿ ಹಲ್ಯಾಳ್ ಹೈಸ್ಕೂಲ್ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ತಮ್ಮ ಗುರುಗಳಿಗೆ, ಅಂದರೆ ತಾವು ಕಲಿಸಿ ತಮಗೆ ಪಾಠವನ್ನು ಮಾಡಿದಂಥ ಗುರುಗಳಿಗೆ ಸನ್ಮಾನಿಸಿ ಗೌರವಿಸುವ ಮೂಲಕ ಒಂದು ಗುರುವಂದನೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ವಿಶೇಷವಾಗಿ ಎಸ್.ಎಂ. ಸಕ್ರಿ ಗುರುಗಳು ಎಲ್ಲ ವಿದ್ಯಾರ್ಥಿಗಳಿಗೆ ಭಾರತೀಯ ಸೇನೆಯ ಮಹತ್ವವನ್ನು ತಿಳಿಸಿಕೊಟ್ಟರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ರಾಮದುರ್ಗ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ವಿದ್ಯಾಪ್ರಸಾರಕ ಸಮಿತಿಯ ಸಿ ಡಿ ಹಲ್ಯಾಳ್ ಹೈಸ್ಕೂಲ್ ಸಭಾಭವನದಲ್ಲಿ ನಿನ್ನೆ ಭಾರತೀಯ ಭೂಸೇನೆ ದಿನಾಚರಣೆ ಕಾರ್ಯಕ್ರಮ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಿದ್ಯಾಪ್ರಸಾರಕ ಸಮಿತಿಯ ಅಧ್ಯಕ್ಷರಾದ ಟಿ ದಾಮೋದರ್ ಅವರು ವಹಿಸಿಕೊಂಡಿದ್ದರು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ CS Bembalagi ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಎಸ್.ಎಂ. ಸಕ್ರಿ ಹಾಗೂ ಪ್ರೊಫೆಸರ್ ಮಂಜುಳಾ ಅವರು ಅತಿಥಿಗಳಾಗಿ ಆಗಮಿಸಿದರು. ಕಾರ್ಯಕ್ರಮದಲ್ಲಿ ಸಿ ಡಿ ಹಲ್ಯಾಳ್ ಹೈಸ್ಕೂಲ್ನ ನಿವೃತ್ತ ಶಿಕ್ಷಕರಾದ ಪುರುಷಾಕಾರಿ ಅರವಟಗಿ ಶಶಪ್ನವರ್ ಗುರುಗಳಿಗೆ ಮಾಜಿ ಸೈನಿಕ ಪುಂಡಲೀಕ್ ನಡಗಡ್ಡಿಯವರು ಸನ್ಮಾನಿಸುವ ಮೂಲಕ ಗುರುವಂದನೆಯನ್ನು ನಡೆಸಿಕೊಟ್ಟರು. ತದನಂತರ ಸಿ ಡಿ ಹಲ್ಯಾಳ್ ಹೈಸ್ಕೂಲ್ನ ಮುಖ್ಯೋಪಾಧ್ಯಾಯರಿಗೂ ಹಾಗೂ ದೈಹಿಕ ಶಿಕ್ಷಕರಿಗೂ ಕೂಡ ಸನ್ಮಾನವನ್ನು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಟಿ ದಾಮೋದರ್ ಅವರು ಮಾತನಾಡಿ, ಭಾರತೀಯ ಭೂಸೇನೆ ದಿನಾಚರಣೆ ಕಾರ್ಯಕ್ರಮವನ್ನು ನಮ್ಮ ಹೈಸ್ಕೂಲ್ನಲ್ಲಿ ಆಚರಿಸಿದ್ದಕ್ಕೆ ಅತೀವ ಸಂತೋಷವಾಗಿದೆ ಎಂದು ಮೆಚ್ಚುಗೆಯ ಮಾತುಗಳನ್ನಾಡಿ ಮಾಜಿ ಸೈನಿಕ ಪುಂಡಲೀಕ್ ನಡಗಡ್ಡಿಯವರಿಗೆ ಗೌರವಿಸಿ ಸನ್ಮಾನಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಿ ಡಿ ಹಲ್ಯಾಳ್ ಹೈಸ್ಕೂಲ್ನ ಎಲ್ಲ ಸಿಬ್ಬಂದಿಗಳು ಹಾಗೂ ಮುದ್ದು ವಿದ್ಯಾರ್ಥಿಗಳು ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಇನ್ನು ಶಿಕ್ಷಕ ಲಮಾನಿಯವರು ಕಾರ್ಯಕ್ರಮ ನಿರೂಪಿಸಿ ಕಾರ್ಯಕ್ರಮಕ್ಕೆ ವಂದಿಸಿದರು.
ಮನಕರಿಯದ ಕಳ್ಳತನವಂತೆ ನೆನಪಿಸುತ್ತ, ಇವತ್ತಿನ ನಮ್ಮ ಶಾಲೆಯೊಳಗೆ ಮೊದಲನೇ ನಮ್ಮ ಶಾಲೆ ಅಂದ್ರೆ ನಾವು ರಿಟೈರ್ ಆದರೂ ನಮ್ಮ ಶಾಲೆನ ಈ ಕಾರ್ಯಕ್ರಮ ನಡೆಸಿಕೊಟ್ಟಂಥ ನಡಗಡ್ಡೆಯವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈ ಗಡಿಬಿಡಿಯ ಅವಧಿಯೊಳಗೆ ಇಂಥದ್ರೊಳಗನ ಶಾಲೆ 2 ಪೀರಿಯಡ್ 3 ಪೀರಿಯಡು ಶಾಲೆಯ ಅವಧಿಗಳನ್ನು ಬಿಟ್ಟು ಕೊಟ್ಟು ಕಾರ್ಯಕ್ರಮ ನಡೆಸಿಕೊಡುವಂಥ ಜೋಗಳೆ ಮುಖ್ಯಾಧ್ಯಾಪಕರನ್ನು ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ಪಿ ದಾಮೋದರ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದು ಮತ್ತು ವಿಶ್ರಾಂತ ಪ್ರಿನ್ಸಿಪಾಲರಾದಂಥ ಸಕ್ರಿ ಸರು ಇದುವರೆಗೆ ತಮ್ಮನ್ನು ಮ್ಯಾಗ್ನೆಟ್ ಹಾಗೆ ಅಯಸ್ಕಾಂತದ ಹಾಗೆ ತಮ್ಮ ಮಾತುಗಳ ಮೂಲಕ ಹಿಡಿದುಕೊಂಡಂಥ ತರುಣ ಪ್ರಾಧ್ಯಾಪಕಿಯಾದಂಥ ಮಂಜುಳಾ ಮೇಡಮ್ ಅವರೇ, ಆಗ ಅವರು ಎಲ್ಲ ಮಾತುಗಳನ್ನು ಆಗಾಗ ಚಪ್ಪಾಳೆ ಹೊಡಿತಾ ಒಂದೆರಡು ಸಲ ತಪ್ಪು ಚಪ್ಪಾಳೆ ಹೊಡೆದ್ರೂ ಅಡ್ಡಿ ಇಲ್ಲ. ಮತ್ತು ಒಂದೆರಡು ಮೂರು ಹಾಡುಗಳು ಅಷ್ಟು ನನಗೆ ಲೈಕ್ ಆಗಿಲ್ಲ. ಆಮೇಲೆ ಅವುಗಳ ಬಗ್ಗೆ ಹೇಳ್ತೇನೆ ನಾನು. ಆಮೇಲೆ ಒಂದು ಕಾರ್ಯಕ್ರಮ ಜಾಧವ್ ಸರ್ ಮಾಡುವಾಗ ಬ್ಯಾಡ ಅಂದ ಸರು ಇದ್ದರೆ ಯಾಕಂದ್ರೆ ಟೈಮ್ ಹಾಳಾಗಕತ್ತೈತೆ. ಸರು ಕಾರ್ಗಿಲ್ ಗೀತೆ ಅಂದಿದ್ರೆ ಏಸದವ್ರು ಅಂತಿದ್ರು. ಕಾರ್ಗಿಲ್ ಗೀತೆ ಅದಾವ ಅಂದಿದ್ರೆ ಎಷ್ಟು ಹಾಡದಾವ ಹತ್ತಿದ್ರು ಹಾಡ್ರಿ, ನಾವು ಯಾರು ಮಾತಾಡೋದು ಅವಶ್ಯ ಇಲ್ಲ ಅಂತಿದ್ರು. ಅದಕ್ಕೆ ಅದು ಗೊತ್ತಾಗಲಾರ್ದೆ ನಾ ಮಾಡಿದ ಅಪವಾದ, ಪ್ಲೀಸ್ ಎಕ್ಸ್ಕ್ಯೂಸ್ ಮೀ. ನಾ ಏನು ಮಾತಾಡ್ಬೇಕಂತ ಬಂದಿದ್ದೆ ಅದು ಆ್ಯಪ್ಟ್ ಹೌದಾ ಅಲ್ಲ ಅನ್ನೋದಕ್ಕೆ ಅನಿರೀಕ್ಷಿತವಾಗಿ ಕಾರ್ಯಕ್ರಮದೊಳಗೆ ಕಾರ್ಗಿಲ್ ಗೀತೆ ಸೇರಿಕೊಂಡದ್ದು. ಸೈನಿಕ ಸೇರ್ರಿ ಅಂತಾರ ಅವರು, ನಾ ಸೈನಿಕ ತಿಳ್ಕೊಂಡು ಸೇರ್ರಿ ಅಂತೇನೆ. ಇತ್ತೀಚೆಗೆ ಸೈನಿಕ ಸೇರಾಕ ನಿಮ್ಗೆ ಭಾಳ ಮಂದಿ ಗೊತ್ತಿರಬೇಕು, ಮರ್ತ ವಿದ್ಯಾರ್ಥಿಗಳೇ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಪ್ರಶಿಕ್ಷಣಾರ್ಥಿಗಳು ಇರಬೇಕು, ಶಾಲೆಯ ಶಿಕ್ಷಕ ವೃಂದವೇ.
ನಾ ಹೇಳೋ ಅವಶ್ಯಕತೆ ಭಾಳ ಇಲ್ಲ ಅನ್ನಿಸ್ತದ, ಆದರೂ ಒಂದೆರಡು ನುಡಿ ಹೇಳ್ತೀನಿ. ಈಗ ನೀವೆಲ್ಲ ಇವತ್ತಿನ ಬಾಲಕರು ಮುಂದಿನ ನಾಯಕರು. ಆ ನಾಯಕತ್ವದೊಳಗೆ ನೀವು ಏನಾದರಾಗು ಎಂತಾದರಾಗು ಮೊದಲು ನೀನು ಮಾನವನಾಗು. ಮಾನವನಾದ ನಂತರ ನೀವು ಏನಾರ ಸಾಧನೆ ಮಾಡಲಿಕ್ಕೆ ದೇಶದ ಭದ್ರ ಬುನಾದಿ 4 ಪಿಲ್ಲರ್ ಬರ್ತಾವೆ. 4 ಪಿಲ್ಲರ್ದೊಳಗೆ ಮೊದಲನೇದ್ದೇ ಸೈನಿಕ.
ಎರಡನೇದೇ ಕಾರ್ಮಿಕ, ಮೂರನೇದೇ ಕೃಷಿಕ, ಕೊನೆಯದೇ ಶಿಕ್ಷಕ. ನೋಡ್ರಿ, ಈ ನಾಲ್ಕು ಜನರು ಒಂದು ಬಿಲ್ಡಿಂಗ್ ಪಿಲ್ಲರ್ ಇದ್ದಂಗೆ ಇರ್ತಾರಲ್ಲ, ನಾಲ್ಕು ಇದ್ದಾಗ ಅದನ್ನ ಫೌಂಡೇಶನ್ ಹಾಕಿ ಅದ್ರ ಮೇಲೆ ನಾಲ್ಕು ಅಂತಸ್ತು ಕಟ್ಟಡ ಕಟ್ತೀವಿ. These are the main pillars of the nation. ಭಾರತಕ್ಕೆ ಭದ್ರ ಬುನಾದಿ. ಇದ್ರಾಗ ಒಬ್ಬರು ಇಲ್ಲಪ್ಪ ಅಂದ್ರೆ ಮೂರು ಕಾಲ ಮೇಲೆ ನಿಲ್ಲುವುದಿಲ್ಲ, ಎರಡು ಕಾಲ ಮೇಲೆ ನಿಲ್ಲುವುದಿಲ್ಲ, ಒಂದು ಕಾಲ ಮೇಲೆ ನಿಲ್ಲುವುದಿಲ್ಲ. ಹಂಗ ಪ್ರತಿಯೊಬ್ಬರು ವಿದ್ಯಾರ್ಥಿಗಳಿದ್ದೀರಿ. ನಾಳೆ ನಿಮ್ಮ ಭಾವಿ ಜೀವನದೊಳಗೆ ನೀವು ಶಿಕ್ಷಣ ಮುಗಿಸಿದ ನಂತರ ಯಾರು ಸೈನಿಕರಾಗ್ತಿರೋ, ಯಾರು ಕೃಷಿಕರಾಗ್ತಿರೋ, ಯಾರು ಕಾರ್ಮಿಕರಾಗ್ತಿರೋ, ಯಾರು ಶಿಕ್ಷಕರಾಗ್ತಿರೋ ಅದನ್ನು ನಿಮಗೆ ಬಿಟ್ಟು ಕೊಟ್ಟದ್ದು. ಆದ್ರೆ ನಾವು ಜನ್ಮವೆತ್ತಿದ ನಂತರ ನಾವೆಲ್ಲರೂ ತಂದೆ ತಾಯಿ ಋಣ ತೀರಿಸ್ತೀವಿ, ನಾವೆಲ್ಲರೂ ತೀರಿಸ್ತೀವಿ. ಆದ್ರೆ ನಾವೆಲ್ಲರೂ ಒಂದು ಋಣ ತೀರಿಸೋದಿಲ್ಲ, ಯಾವುದಂದ್ರೆ ಭೂತಾಯಿ ಋಣ. ಈ ಭೂಮಿ ತಾಯಿ ಋಣ ಯಾರು ತೀರಿಸ್ತಾರಂದ್ರೆ ಇಲ್ಲಿ ಸಾಕ್ಷಿಯಾಗಿ ಕುಂತಾರಲ್ಲ ನಡಗಡ್ಡಿ ಅವರು ಮಾತ್ರ. ಆ ಸೈನಿಕರೊಳಗೆ ಯಾರು ಸೇರಿರ್ತಾರ ಅವರು ಮಾತ್ರ ಭೂಮಿ ಋಣ ತೀರಿಸಲಿಕ್ಕೆ ಸಾಧ್ಯ. ನೋಡ್ರಿ, ಅದು ಹೆಂಗೆ ಸಾಧ್ಯ ಅಂದ್ರೆ ಅವ್ರ ಡ್ಯೂಟಿ ಮೇಲೆ ಕರ್ತವ್ಯ ಮಾಡ್ತಿರ್ತಾರ, ಅವ್ರ ತಂದೆ ಸಾಯಲಿ ತಾಯಿ ಸಾಯಲಿ ಅದಕ್ಕೆ ಬಂದಿರುವುದಿಲ್ಲ, ಅವ್ರು ಇರುವುದಿಲ್ಲ. ಆದ್ರೆ ಭೂತಾಯಿ ಸೇವೆ ಮಾಡಲಿಕ್ಕೆ ಅವರು ತಮ್ಮ ಕರ್ತವ್ಯ ನಿರ್ವಹಿಸ್ಲಿಕ್ಕೆ ಅಲ್ಲಿರ್ತಾರೆ. ಆದ್ರೆ ನಮ್ಮ ನಿಮ್ಮಂತರಿಗೆ ಆ ಸೇವೆ ನಮ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ನಾವೆಲ್ಲ ತಂದೆ ತಾಯಿ ಋಣ ತೀರಿಸ್ತೀವಿ, ಆದ್ರೆ ಭೂಮಿ ಋಣ ತೀರ್ಸಕ್ಕಾಗಲ್ಲ. ಅಂತ ತೀರಿಸಲಾದಂಥ ಋಣದ ಜವಾಬ್ದಾರಿ ಹೊತ್ತು ಅವ್ರು ತೀರಿಸ್ತಾರಂದ್ರೆ ನಾವೆಲ್ಲರೂ ಅವ್ರಿಗೆ ಭಾಳ ಅಚ್ಚುಮೆಚ್ಚಿನ ಒಂದು ವಂದನೆಗಳನ್ನ ಹೇಳ್ತೀನಿ. ಮತ್ತು ಇದೇ ಶಾಲೆಯಲ್ಲಿ ಕಲಿತು ಸೈನಿಕ ಹೋಗಿ ಬಂದು ರಿಟೈರ್ಡ್ ಆಗಿ 7 ವರ್ಷ ಆದರೂ ಮತ್ತು ಕೋಚಿಂಗ್ ನಡೆಸಿದ, ಸಾಕಷ್ಟು ಪ್ರೋತ್ಸಾಹ ಕೊಟ್ಟ, ಈ ಸೈನಿಕರಾಗಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ. ಆದರೂ ಕರೋನಾದಾಗ ಸ್ವಲ್ಪ ಯಶಸ್ವಿ ಆಗಲಿಲ್ಲ. ಆದರೂ ತನ್ನ ಪ್ರಯತ್ನ ಮಾಡ್ತಾನೆ ದೇಶಕ್ಕಾಗಿ. ದೇಶಾಭಿಮಾನ ಅನ್ನೋದು ಯಾರು ಹೇಳಿದ್ರು ಬರೋದಿಲ್ಲ, ಅದು ತಮ್ಮ ರಕ್ತಗತವಾಗಿ ಅಳವಡಿಸಿರ್ಬೇಕು. ಅಂದಾಗ ಮಾತ್ರ ಅಲ್ಲಿ ಈ ಸುಮಾರಾಗಿ ಒಂದು 4-5 ರಾಜ್ಯದಾಗ ನಾನು ನಮ್ಮ ಹಳೆಯ ಮಿಲಿಟ್ರಿ ಅದನ್ನು ಹೋದಾಗ, ಅಲ್ಲಿ ಹೋದಾಗ ನನ್ನ ಕೈಯಾಗ ಒಬ್ಬರ ಕಲ್ತ ಮುಂದೆ ನಾನು ಬಂದು ತೆಕ್ಕಿ ಬಡ್ದಾಗ ನೋಡಿದ ಅವ್ನು ಡ್ರೆಸ್ ಮೇಲೆ ಗುರ್ತ ಹತ್ತಿದ್ದಿಲ್ಲ. ಪಂಜಾಬ್ ಹೋದ್ವಿ ಅಲ್ಲಿ ಹೋಗಿ ಬಂದ, ಗುಜರಾತ್ ಹೋದ್ವಿ ಅಲ್ಲಿ ಬಂದ, ಮದ್ರಾಸ್ ಹೋದ್ವಿ. ಅಂದ್ರೆ ನಮ್ಮ ಕೈಯಲ್ಲಿ ಕಲ್ತಂಥ ಶಿಕ್ಷಕರು ಇಡೀ ಭಾರತದ ಎಲ್ಲ ರಾಜ್ಯದೊಳಗೆ ಎಲ್ಲ ಒಂದು ಸೆಕ್ಷನ್ದೊಳಗೆ ಏನದಾರ ಸೇವೆಯನ್ನು ಸಲ್ಲಿಸ್ತಾರ. ಯಾವ ಮೂಲೆ ಹೋದ್ರು ಸರ ನಾನು ನಿಮ್ಮ ಕೈಯಾಗ ಕಲ್ತೇನೆ ರೀ, ಸಿ ಡಿ ಹಲ್ಯಾಳ ಹೈಸ್ಕೂಲ್ದಾಗ ಕಲ್ತೇನೆ. ನೋಡ್ರಿ, ಈ ಶಾಲೆ ಹೆಸರು ಬಂತು, ಕಲಿತಂಥ ಶಾಲೆ ಕಲಿಸಿದ ಗುರುವಿಗೆ ಇದಕ್ಕಿಂತ ಹೆಚ್ಚಿಂದ ಯಾವ್ದು ಬೇಕು ನಮ್ಗೆ? ಸ್ವರ್ಗ ಸುಖ. ಅದಕ್ಕೆ ನೀವೆಲ್ಲರೂ ಕಲಿತ ಶಾಲೆಗೆ, ಜನ್ಮ ಕೊಟ್ಟ ತಂದೆ ತಾಯಿಗೆ, ಈ ಸಂಸ್ಥೆಗೆ ಎಲ್ಲರೂ ನೀವು ಹೆಸರು ತರುವಂಥ ವಿದ್ಯಾರ್ಥಿಗಳಾಗಿ ಬೆಳೆದು ಮುಂದೆ ಒಂದು ಒಳ್ಳೆಯ ಕೀರ್ತಿಯನ್ನು ಸಂಪಾದಿಸಿ ಅಂತೇಳಿ ಎಲ್ಲರ ಪರವಾಗಿ ವಿನಂತಿಸಿ ನನ್ನ ಎರಡು ಮಾತು ವಿರಾಮ.
ಬಸವಲಿಂಗಾಯ ನಮಃ.
ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಣ್ಣವರ ಈ ವಚನದೊಂದಿಗೆ ನನ್ನ ಮಾತುಗಳನ್ನು ಪ್ರಾರಂಭಿಸ್ತೀನಿ. ಭಾರತೀಯ ಭೂಸೇನಾ ದಿನಾಚರಣೆಯ ನಿಮಿತ್ತ ಸಂಸ್ಥೆಯಾಗಿರ್ತಕ್ಕಂಥ ವಿದ್ಯಾಪ್ರಸಾರಕ ಸಮಿತಿಯ ಸಿ ಡಿ ಹಲ್ಯಾಳ ಪ್ರೌಢಶಾಲೆಯಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಹಿರಿಯರು ವಿದ್ಯಾಪ್ರಸಾರಕ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ದಾಮೋದರ್ ಸರ್ ಅವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಜೋಗಳೆ ಸರ್ ಅವರೇ, ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತ ಸಹೋದರಿ ಮಂಜುಳಾ ಡಿ ಮೂಡವರು ಮೇಡಮ್ ಅವರೇ, ಇನ್ನು ಈ ಶಾಲೆಯಿಂದ ನಿವೃತ್ತಿ ಹೊಂದಿ ವಿಶ್ರಾಂತ ಜೀವನವನ್ನು ಸಾಗಿಸುತ್ತಿರುವ ಎಷ್ಟೋ ವಿದ್ಯಾರ್ಥಿಗಳಿಗೆ ಬಾಳನ್ನು ಕೊಟ್ಟಿರ್ತಕ್ಕಂಥ ತ್ರಿಮೂರ್ತಿ, ನಾನು ಬಂದಾಗ ಮೂವರು ಈ ಹೈಸ್ಕೂಲಲ್ಲಿ ಶಿಕ್ಷಕರಾಗಿದ್ದರು. ಆವಾಗ ಹೈಸ್ಕೂಲ್ ಬಹಳ ಒಂದು ಉತ್ತುಂಗ ಸ್ಥಿತಿಯಲ್ಲಿರ್ತಕ್ಕಂಥ ಸ್ಥಿತಿಯಲ್ಲಿ ಶೇಷಪ್ಪನವ್ರ ಸರ್ ಆಗಿರ್ಬೋದು, ಅರಮಣಿ ಸರ್ ಆಗಿರ್ಬೋದು, ಕುಶಾಕರ್ ಸರ್ ಆಗಿರ್ಬೋದು, ಅದೇ ಒಂದು ಮಟ್ಟವನ್ನು ಇವತ್ತಿನವರೆಗೂ ನಮ್ಮ ಮಹಾವಿದ್ಯಾಲಯ, ನಮ್ಮ ಪ್ರೌಢಶಾಲೆ ಕಾಯ್ಕೊಂಡು ಹೋಗ್ತದ ಅನ್ನುವಂಥ ಒಂದು ಹೆಮ್ಮೆ ನನಗೆ. ಆ ಮೂವರು ಗುರುಗಳಿಗೆ ಶರಣು ಸಮರ್ಪಿಸಿ, ಇನ್ನು ಈ ಪ್ರೌಢಶಾಲೆಯ ಶಿಕ್ಷಕ ಸಹೋದರರೇ, ಶಿಕ್ಷಕಿ ಸಹೋದರಿಯರೇ, ಆನಂತರ ಭಾವಿ ಶಿಕ್ಷಕ ಸಹೋದರ ಸಹೋದರಿಯರೇ, ಗೊತ್ತಾಗಿರ್ಬೋದು ನಿಮ್ಗೆ. ಯಾಕಂದ್ರೆ ನಮ್ಮ ಸಹೋದರಿಯರೇ ಶಿಕ್ಷಕ ಕೋರ್ಸ್ ಕಲಿಯಾಕಂದ್ರೆ ಸಹೋದರ ಸಹೋದರಿಯರೇ ಅವರು. ಇನ್ನು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸುಮಾರು 7 ತಿಂಗಳು 15 14 ದಿವಸಗಳವರೆಗೆ ನನಗೆ ಪಾಠ ಮಾಡೋದು ಬಿಟ್ಟು ಏನೋ ಕಳ್ಕೊಂಡಂಗಾಗಿತ್ತು. ಇವತ್ತು ನೋವದು. ದಿನ 2 ಪೀರಿಯಡ್ ಹೇಳಿದಾಗ ಊಟ ಮಾಡುವಂಥ ಖುಷಿ ಇವತ್ತಿಲ್ಲ. ಏನ್ ಮಾಡು, ವಯೋಸಹಜ ನಿವೃತ್ತಿ, ಅದು ಎಲ್ಲರೂ ನೈಸರ್ಗಿಕ ಪ್ರಕ್ರಿಯೆ, ಎಲ್ಲರೂ ಆಚರಿಸಲೇಬೇಕು. ಇವತ್ತು ನಾನು ಸ್ಟೇಟ್ PU ಕಾಲೇಜಿನಲ್ಲಿ ವಚನ ಚಿಂತನ ಮತ್ತು ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮಕ್ಕೆ ನಾನು ಕೇಳಲಿಕ್ಕೆ ಹೋದಾಗ ನಮ್ಮ ಸನ್ಮಾನ್ಯ ಅಧ್ಯಕ್ಷರು ನಮ್ಮ ಹೈಸ್ಕೂಲಲ್ಲಿ ಒಂದು ಫಂಕ್ಷನ್ ಅದ ಹೋಗೋಣ ನಡ್ರಿ ಅಂದ್ರು. ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ನನ್ನನ್ನು ಇಲ್ಲಿ ಕರ್ಸ್ಕೊಂಡು ಬಂದ್ರು. ಅದಕ್ಕೆ ಅವ್ರಿಗೆ ಮೊದಲು ಧನ್ಯವಾದಗಳು ಹೇಳ್ತೀನಿ.
ನಾನೇ ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಆಗಲೇ ಮೇಡಮ್ ಅವರು ಭಾಳ ಚಂದ ಮಾತಾಡ್ಯಾರ. ನಾನು ಒಂದು ವೇಳೆ ಮಾತಾಡ್ಲಿಕ್ಕೆ ಹೋದ್ನಂದ್ರೆ ಈಗ ತಲೆ ಮೇಲೆ ಹೋಗ್ತಾವ. ಹಂಗೆಂದೂ ಪಾಠ ಮಾಡಿಲ್ಲ ನಾವು. ಈ ಸೈನಿಕರು ಕುರಿತು, ರೈತರ ಕುರಿತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಒಂದು ವಾಕ್ಯ ನಿಮ್ಗೆಲ್ಲರಿಗೂ ಗೊತ್ತು, ಜೈ ಜವಾನ್ ಜೈ ಕಿಸಾನ್. ಇಬ್ರು ಈ ದೇಶದ ಯಾವುದೇ ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ, ಯಾಕಂದ್ರೆ ನಮ್ಮ ಸಬ್ಜೆಕ್ಟ್ ಸಂಬಂಧಪಟ್ಟು ಬರ್ಬೇಕಾದ್ರೆ ನಾವು ಯಾವುದೇ ದೇಶ ಆರ್ಥಿಕವಾಗಿ ಸುಭದ್ರ ಆಗ್ಬೇಕಾದ್ರೆ ಆ ದೇಶದಲ್ಲಿ ಭದ್ರತೆ ಇರಬೇಕು. ಅಂದಾಗ ವಿದೇಶಿಯವರು ಬಂದು ಬಂಡವಾಳ ಹೂಡ್ತಾರೆ, ಉದ್ಯೋಗಾವಕಾಶಗಳು ನಿರ್ಮಾಣ ಆಗ್ತಾವು, ಜನರಿಗೆ ಉದ್ಯೋಗಾವಕಾಶ ಸಿಗ್ತಾವ.
ಹಂಗು ತೊರೆದು ದೇಶವನ್ನ ಕಾಯ್ತಿರ್ತಕ್ಕಂಥ ಹಾಗೂ ಹುತಾತ್ಮರಾದ ಯೋಧರಿಗೆ ನಮನವನ್ನ ಸಲ್ಲಿಸಲು ನಮಗೆ ಇದೊಂದು ಅವಕಾಶವಾಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಈ ಒಂದು ದಿನ ಭಾರತೀಯ ಸೇನಾ ಭೂ ದಿನಾಚರಣೆಯು ಕೂಡ ಹೌದಾಗಿದೆ. ನಮ್ಮ ಹೆಮ್ಮೆಯ ಸೈನಿಕರಿಗೆ ಇಂದು ನಮ್ಮ ಭಾರತೀಯ ಸೇನಾ ದಿನಾಚರಣೆಯನ್ನ ಶುಭಾಶಯನ್ನು ಕೂಡ ನಾವು ತಿಳಿಸುತ್ತಾ, ಈ ಭೂಸೇನೆ ಎಂದರೇನು ಮತ್ತು ಅದರ ಮಹತ್ವವನ್ನ ನಾವು ತಿಳ್ಕೊಳ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಭಾರತೀಯ ಸಶಸ್ತ್ರ ದಳದ ಅತಿ ದೊಡ್ಡ ವಿಭಾಗವಾಗಿರುವ ಭಾರತೀಯ ಭೂಸೇನೆಯು ನೆಲದ ಅಂದ್ರೆ ನಮ್ಮ ದೇಶದ, ಯಾವುದು ನಮ್ಮ ದೇಶದ ಮೇಲಿನ ಇರ್ತಕ್ಕಂಥ ಸೈನಿಕ ಕಾರ್ಯಾಚರಣೆಗಳನ್ನ ನಿರ್ವಹಿಸುತ್ತದೆ. ರಾಷ್ಟ್ರೀಯ ಭದ್ರತೆಗಾಗಿ ಬಾಹ್ಯ ಆಕ್ರಮಣ ಹಾಗೂ ಅಪಾಯಗಳಿಂದ ಭಾರತದ ರಕ್ಷಣೆ ಹಾಗೂ ತನ್ನ ಸರಹದ್ದಿನ ಒಳಗೆ ಶಾಂತಿಯನ್ನ ಕಾಪಾಡಲಿಕ್ಕೆ ಮತ್ತು ಭದ್ರತೆಯನ್ನು.
ಗಣ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಟಿ ದಾಮೋದರ ಗುರುಗಳಿಗೆ ಈ ವೇದಿಕೆ ಪರವಾಗಿ, ನಡಗಡ್ಡಿ ಸರ್ ಪರವಾಗಿ ಹಾಗೂ ತಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ತಮ್ಮನ್ನು ಉದ್ದೇಶಿಸಿ ಹಾಗೂ ಭಾರತೀಯ ಭೂಸೇನೆಯನ್ನ ಉದ್ದೇಶಿಸಿ ಮಾತನಾಡಿದಂತ ಶ್ರೀಮತಿ ಮಂಜುಳಾ ಮೇಡಮ್ ಹಾಗೂ ಸಕ್ರಿ ಗುರುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಈ ಒಂದು ಕಾರ್ಯಕ್ರಮವನ್ನ ಅತಿ ಅಚ್ಚುಕಟ್ಟಾಗಿ ಮಾಡಲು ತಮ್ಮ ಒಂದು ಮನದಲ್ಲಿ ಏನು ಯೋಚನೆ ಮಾಡ್ಕೊಂಡಿದ್ರೆ ಈ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಸೂಕ್ತ ಅಂತ ಅವರ ಅನ್ಸಿತ್ತಂತೆ. ಯಾಕಂದ್ರೆ ಅವರು ಇದೇ ಶಾಲೆ ವಿದ್ಯಾರ್ಥಿ ಆಗಿರೋದ್ರಿಂದ ಈ ಒಂದು ಸಿ ಡಿ ಹಲ್ಯಾಳ ಪ್ರೌಢಶಾಲೆಯಲ್ಲಿ ಈ ಒಂದು ಭಾರತೀಯ ಭೂಸೇನಾ ದಿನಾಚರಣೆಯನ್ನು ಹಮ್ಮಿಕೊಂಡಿದಂತ ಸನ್ಮಾನ್ಯ ಶ್ರೀ ನಡಗಡ್ಡಿ ಸರ್ಗೂ ಕೂಡ ಈ ವೇದಿಕೆ ಪರವಾಗಿ, ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಇನ್ನು ಇದೇ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿ ಪುನಃ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ ಮೂರು ಜನ ಗುರುವೃಂದಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಯಲು ಅತ್ಯಂತ ತಮ್ಮ ಎಲ್ಲ ಒಂದು ಅಂದ್ರೆ ಎಲ್ಲ ಪೀರಿಯಡ್ ಆಗಿರ್ಬೋದು ಎಲ್ಲವನ್ನು ಬಿಟ್ಟು ತಮ್ಮ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡಲು ಸ್ವಇಚ್ಛೆಯಿಂದ ಒಪ್ಕೊಂಡಿರುವಂತಹ ನಮ್ಮ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಶ್ರೀಯುತ ಎಸ್ ಎಸ್ ಜೋಗಳೆ ಗುರುಗಳಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳು. ಅದೇ ರೀತಿಯಾಗಿ ನಮ್ಮ ಈ ಶಾಲೆಯ ಎಲ್ಲ ಶಿಕ್ಷಕರಿಂದ ಭಾವಿ ಶಿಕ್ಷಕ ಶಿಕ್ಷಕಿಯರು ಅಂದ್ರೆ ನಮ್ಮ ಬಿ.ಎಡ್ ಪ್ರಶಿಕ್ಷಣಾರ್ಥಿಗಳು ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ನಮ್ಮ JBM ಸಿಬ್ಬಂದಿಯವರು ಎಲ್ಲರನ್ನೂ ಅವರಿವರನ್ನದೇ ಮತ್ತೊಮ್ಮೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿ ಕಾರ್ಯಕ್ರಮವನ್ನ ರಾಷ್ಟ್ರಗೀತೆಯೊಂದಿಗೆ ಮುಗಿಸೋಣ. ದಯಮಾಡಿ ತಮ್ಮ ಸ್ವಸ್ಥಾನದಲ್ಲಿ ಸಾವಧಾನ ಸ್ಥಿತಿಯೊಳಗೆ ನಿಂತ್ಕೊಳ್ಬೇಕಂತ ಎಲ್ಲರಿಗೂ ವಿನಂತಿ.